ಒಮ್ಮೆ ಶಿವ ಪಾರ್ವತಿಯರಿಬ್ಬರು ಆಕಾಶ ಮಾರ್ಗದಲ್ಲಿ ಸಂಚರಿಸುತ್ತಿದ್ದರು. ಪಾರ್ವತಿದೇವಿ ಭೂಲೋಕದ ಕಡೆಗೆ ನೋಡಿದಳು. ಭೂಲೋಕದಲ್ಲಿ ಶಿವನ ಭಕ್ತರು ಶಿವನನ್ನು ಪೂಜಿಸುತ್ತಿದ್ದರು. ಶಿವನ ಸ್ತೋತ್ರ ಮಾಡುತ್ತಿರುವವರನ್ನು ಕಂಡು ಪಾರ್ವತಿಗೆ ತುಂಬ ಸಂತೋಷವಾಯಿತು. ದೇವ, ನಿಮ್ಮ ಭಕ್ತರು ನಿಮ್ಮನ್ನು ತುಂಬ ಇಷ್ಟಪಡುತ್ತಾರೆ ಅಲ್ಲವೇ ಎಂದು ಕೇಳಿದಳು. ಅದಕ್ಕೆ ಶಿವನು, ಹೌದು ಹೌದು, ಆದರೆ ಇವರಲ್ಲಿ ಯಾರೂ ಕೂಡ ನಿಜವಾದ ಭಕ್ತರಲ್ಲ, ಕೇವಲ ತೋರಿಕೆಗಾಗಿ ಹೀಗೆ ಮಾಡುತ್ತಿದ್ದಾರೆ. ಸ್ವಾರ್ಥ ತುಂಬಿದ ಮನಸ್ಸು ಅವರದು. ಪೂಜಾ ವಿಧಾನಗಳಲ್ಲಿ ತಮಗೆ ಬೇಕಾದದ್ದನ್ನು ಕರುಣಿಸುವಂತೆ ನನ್ನನ್ನು ಪ್ರಾರ್ಥಿಸುತ್ತಾರೆ. ಸ್ವಾರ್ಥ ತುಂಬಿದ ಪೂಜಾ ಭಕ್ತಿಗೆ ನಾನು ಪ್ರೀತನಾಗುವುದಿಲ್ಲ ಎಂದರು. ಭೂಲೋಕದ ಮಾನವರು ಯಾವ ಕಡೆಯಿಂದ ನೋಡಿದರು ತಮ್ಮ ಸ್ವಾರ್ಥ ಆಸೆಗಳಿಗೆ ಬೇಡುವವರನ್ನು ಕಂಡು ಪಾರ್ವತಿ ಆತಂಕಗೊಂಡಳು. ಸ್ವಲ್ಪ ಸಮಯ ಕಳೆದ ನಂತರ ಅದೆಲ್ಲಿಂದಲೋ ಶಿವ ಶಿವ ಎಂಬ ಸದ್ದು ಕೇಳಿತು. ಪಾರ್ವತಿ ಶಿವನ ಕಡೆಗೆ ನೋಡಿದಳು. ಹೌದು, ಅವನು ನನ್ನ ನಿಜವಾದ ಭಕ್ತ, ಅನುಮಾನ ಬೇಡ ಎಂದರು ಶಿವ. ಪಾರ್ವತಿ ಆ ಭಕ್ತನ ಕಡೆಗೆ ನೋಡಿದಳು. ಅವನೊಬ್ಬ ಚಪ್ಪಲಿ ಹೊಲೆಯುವವನು. ಅವನು ಶಿವಲಿಂಗದ ಮೇಲೆ ಚಪ್ಪಲಿ ಇಟ್ಟು ಅದನ್ನು ಪಟ ಪಟನೆ ಕುಟ್ಟುತ್ತಾ ರಿಪೇರಿ ಮಾಡುತ್ತಿದ್ದ. ಅದನ್ನು ಕಂಡು ಪಾರ್ವತಿಗೆ ಆಶ್ಚರ್ಯವಾಯಿತು. ಹಾಗೆ ಕೋಪವೂ ಬಂದಿತು. ಇದೇನಿದು ಅವನು ಮಾಡುತ್ತಿರುವ ಕೆಲಸ? ಶಿವಲಿಂಗದ ಮೇಲೆ ಚಪ್ಪಲಿ ಮಾಡುವುದು? ಇದು ಶಿವನಿಗೆ ಅವಮಾನ ಮಾಡಿದಂತಲ್ಲವೇ? ಇವನು ನಿಮ್ಮ ಭಕ್ತನೇ ಎಂದು ಶಿವನಿಗೆ ಕೇಳುತ್ತಾಳೆ. ಹೌದು ದೇವಿ, ಇವನೇ ನಿಜವಾದ ಭಕ್ತ. ಎಲ್ಲರೂ ಬೂಟಾಟಿಕೆಯಿಂದ ತಮ್ಮ ಸ್ವಾರ್ಥಕ್ಕಾಗಿ ಭಕ್ತಿ ಪ್ರಾರ್ಥನೆ ಸಲ್ಲಿಸುತ್ತಾರೆ. ಆದರೆ ಈತ ತನ್ನ ಕಾಯಕವನ್ನು ನಿಷ್ಠೆಯಿಂದ ಮಾಡುತ್ತಿದ್ದಾನೆ. ಹಾಗೆ ಅವನ ಕೆಲಸದ ನಡುವೆ ಶಿವ ಶಿವ ಎಂದು ನನ್ನ ನಾಮಸ್ಮರಣೆ ಮಾಡುತ್ತಿದ್ದಾನೆ. ನಿಸ್ವಾರ್ಥ ಭಾವದಿಂದ ಭಕ್ತಿ ಪ್ರಾರ್ಥನೆ ಹಾಗೂ ಕಾಯಕವನ್ನು ಮಾಡುವವನೇ ನನ್ನ ಭಕ್ತ. ಯಾರು ಆಡಂಬರದ ಭಕ್ತಿ ಪ್ರದರ್ಶಿಸುತ್ತಾರೆ, ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಲೆಂದು ನನ್ನನ್ನು ಕೋರುತ್ತಾರೋ ಅವರು ನಿಜವಾದ ಭಕ್ತರಲ್ಲ. ಈ ಚಪ್ಪಲಿ ಹೊಲಿಯುವವನು ತನ್ನ ಕೆಲಸದಿಂದ ಶಿವಲಿಂಗಕ್ಕೆ ಅಪಮಾನ ಮಾಡುತ್ತಿದ್ದಾನೆ ಎಂದು ಭಾವಿಸಬೇಡ. ಅವನ ಹೃದಯ ನಿಷ್ಕಲ್ಮಶವಾಗಿದೆ. ಶಿವನನ್ನು ಭಜಿಸುವುದನ್ನು ಬಿಟ್ಟು ಅವನಿಗೆ ಬೇರೇನೂ ತಿಳಿದಿಲ್ಲ. ಅವನು ಏನನ್ನು ಬಯಸುತ್ತಿಲ್ಲ. ಆದ್ದರಿಂದ ಆ ಭಕ್ತನ ಮನಸ್ಸನ್ನು ನಿಗ್ರಹಿಸಿ ಅವನನ್ನು ಅನುಗ್ರಹಿಸುವ ಎಂದರು ಶಿವ. ಶಿವ ಪಾರ್ವತಿಯರಿಬ್ಬರು ಆ ಭಕ್ತನಿಗೆ ಮಂಗಳವಾಗಲಿ ಎಂದು ಆಶೀರ್ವದಿಸಿದರು. ಪ್ರೀತಿಯ ಬಂಧುಗಳೇ, ಈ ಕತೆ ಭಕ್ತಿ ಹೇಗಿರಬೇಕು ಅನ್ನೋದರ ಜೊತೆ ಯೋಚನೆ ಹೇಗಿರಬೇಕು ಅನ್ನೋದನ್ನ ಸ್ಪಷ್ಟವಾಗಿ ಹೇಳ್ತಿದೆ. ಬಂಧುಗಳೇ, ನನ್ನ ಬಹಳಷ್ಟು ಕತೆಗಳನ್ನು ಗಮನಿಸಿ. ಮನಸ್ಸಿನ ಶುದ್ಧತೆಗೆ ಹೆಚ್ಚು ಒತ್ತು ಕೊಡ್ತೀನಿ. ಯೋಚನೆ ನಕಾರಾತ್ಮಕವಾಗಿರಬಾರ್ದು, ಯೋಚನೆ ಬೇಡುವಂತಿರಬಾರ್ದು, ಯೋಚನೆ ಇನ್ನೊಬ್ಬರಿಗೆ ಹಾನಿ ಮಾಡುವಂತಿರಬಾರ್ದು, ಯೋಚನೆಯಲ್ಲಿ ಸ್ವಾರ್ಥತೆ ತುಂಬಿರಬಾರ್ದು, ಯೋಚನೆ ಶುದ್ಧವಾಗಿರಬೇಕು. ದೇವರ ಮುಂದೆ ಹೋದಾಗ ಕೂಡ ಶುದ್ಧ ಮನಸ್ಸಿನಿಂದ ಇರದೆ ಏನೋ ಕಲ್ಮಶಗಳನ್ನು ತುಂಬಿಕೊಂಡು ಭಿಕ್ಷೆ ಬೇಡಬಾರ್ದು. ಬಂಧುಗಳೇ, ಒಳ್ಳೆಯದನ್ನೇ ಯೋಚಿಸ್ಬೇಕು, ಕೆಟ್ಟದನ್ನ ಯಾಕೆ ಯೋಚಿಸಬಾರ್ದು ಗೊತ್ತಾ? ಈ ಕತೆ ಕೇಳಿ.
ಒಮ್ಮೆ ಒಬ್ಬ ವ್ಯಕ್ತಿ ಎಲ್ಲಿಗೋ ಹೋಗುತ್ತಿದ್ದ. ಕೈಯಲ್ಲಿ ಕಾಸಿಲ್ಲದ ಕಾರಣ ನಡೆದೇ ಹೋಗುವುದೆಂದು ನಿರ್ಧರಿಸಿದ್ದ. ದಾರಿ ಮಧ್ಯೆ ದೊಡ್ಡದೊಂದು ಕಾಡಿತ್ತು. ಆ ಕಾಡಿನ ಕಾಲುದಾರಿಯಲ್ಲಿ ಅದಾಗಲೇ ಅರ್ಧ ದಾರಿ ನಡೆದು ಬಂದಿದ್ದ. ಸಾಕಷ್ಟು ಬಿಸಿಲಿದ್ದ ಕಾರಣ ಆಯಾಸವೆನಿಸಿ ಒಂದರೆ ಕ್ಷಣ ವಿಶ್ರಮಿಸೋಣವೆಂದು ಕಾಡಿನೊಳಗಿದ್ದ ದೊಡ್ಡದಾದ ಒಂದು ಆಲದ ಮರದ ಕೆಳಗೆ ಕುಳಿತುಕೊಂಡ. ನೆರಳು ಮತ್ತು ತಂಪಾದ ಗಾಳಿಯು ಅವನ ಆಯಾಸವನ್ನು ಕಡಿಮೆ ಮಾಡಿತ್ತು. ಆದರೆ ಅವನಿಗೆ ತಿಳಿಯದಂತೆ ಅವನು ಕೇಳಿದ್ದನ್ನು ಕೊಡುವ ಆಲದ ಮರದ ಕೆಳಗೆ ಕುಳಿತಿದ್ದ. ಆದರೆ ಅದರ ಅರಿವು ಅವನಿಗಿರಲಿಲ್ಲ. ಅಬ್ಬಾ, ಎಷ್ಟೊಂದು ತಂಪಿದೆ, ಕುಡಿಯಲು ತಣ್ಣನೆಯ ನೀರಿದ್ದಿದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು ಎಂದುಕೊಂಡ. ತಕ್ಷಣವೇ ಅವನೆದುರಿಗೆ ತಂಪಾದ ನೀರು ಲಭ್ಯವಾಯಿತು. ನೀರನ್ನು ಕಂಡೊಡನೆ ಘಟಘಟನೆ ಕುಡಿದು ಬಿಟ್ಟ. ಸ್ವಲ್ಪ ಹೊತ್ತು ನಿದ್ರೆ ಬರುವಂತಿದ್ದಿದ್ದರೆ ಚೆನ್ನಾಗಿರುತ್ತಿತ್ತು ಎಂದುಕೊಳ್ಳುವಷ್ಟರಲ್ಲಿ ನಿದ್ರಾದೇವಿ ಆವರಿಸಿದಳು. ಮಲಗಿಕೊಂಡೆ. ಅಲ್ಲಿಂದ ನಡೆದು ನಡೆದು ಕಾಲು ನೋಯುತ್ತಿದೆ, ಯಾರಾದರೊಬ್ಬ ಆಳು ಕಾಲು ಒತ್ತುವಂತಿದ್ದಿದ್ದರೆ ಮಜವಾಗಿರುತ್ತಿತ್ತು ಎಂದುಕೊಂಡ. ತಕ್ಷಣ ಆಳೊಬ್ಬ ಅವನ ಕಾಲನ್ನು ಮೃದುವಾಗಿ ಒತ್ತುತ್ತಿರುವುದು ಅವನ ಗಮನಕ್ಕೆ ಬಂತು. ಸ್ವಲ್ಪ ನಿದ್ರೆಯ ನಂತರ ಎಚ್ಚೆತ್ತುಕೊಂಡ. ಆಯಾಸವೇನೋ ಪರಿಹಾರವಾಯಿತು, ತಿನ್ನಲು ಒಂದಿಷ್ಟು ರುಚಿಯಾದ ಆಹಾರ ಸಿಕ್ಕರೆ ಒಳ್ಳೆಯದಿತ್ತು ಎಂದುಕೊಳ್ಳುವಾಗಲೇ ಅವನೆದುರಿಗೆ ವಿವಿಧ ಭಕ್ಷ್ಯ ಭೋಜ್ಯಗಳು ಪ್ರತ್ಯಕ್ಷವಾದವು. ತನಗೆ ರುಚಿ ಎನಿಸಿದ್ದೆಲ್ಲವನು ಗಬಗಬನೆ ತಿಂದು ಮುಗಿಸಿದ. ಏನಾಶ್ಚರ್ಯ, ನಾನು ಮನದಲ್ಲಿ ಅಂದುಕೊಂಡಿದ್ದೆಲ್ಲವೂ ನಿಜವಾಗುತ್ತಿದೆ. ಇಲ್ಲಿ ಯಾರಾದರೂ ದೈವಿಕ ಶಕ್ತಿಯುಳ್ಳವರು ನನ್ನ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿರಬಹುದೇ? ಇಲ್ಲ ಯಾವುದಾದರೂ ದೇವರು ಪಿಶಾಚಿಗಳು ನನ್ನನ್ನು ಹೀಗೆ ಆಟವಾಡಿಸುತ್ತಿರಬಹುದೇ ಎಂದು ಯೋಚಿಸತೊಡಗಿದ್ದ. ಇಂಥ ಆಲೋಚನೆಯಿಂದ ಆತ ವಿಚಲಿತನಾದ. ಆತನಿಗೆ ಭಯ ಕಾಡತೊಡಗಿತ್ತು. ಅಯ್ಯೋ, ಈ ಕಾಡಿನಲ್ಲಿ ಕ್ರೂರ ಹುಲಿಯೊಂದಿದೆ ಎಂದು ನಮ್ಮಜ್ಜಿ ಹೇಳುತ್ತಿದ್ದಳು. ಒಂದೊಮ್ಮೆ ಆ ಹುಲಿ ಏನಾದರೂ ಪ್ರತ್ಯಕ್ಷವಾದರೆ ಎಂದು ಯೋಚಿಸುತ್ತಿರುವಾಗಲೇ ಅವನೆದುರಿಗೆ ಆ ಹುಲಿ ಪ್ರತ್ಯಕ್ಷವಾಯಿತು. ಅದನ್ನು ಕಂಡು ಆ ವ್ಯಕ್ತಿ ಮತ್ತಷ್ಟು ಭಯಬಿದ್ದ. ಈ ಹುಲಿ ಏನಾದರೂ ನನ್ನನ್ನು ಹೊತ್ತೊಯ್ದು ಕೊಂದು ತಿಂದು ಬಿಟ್ಟರೆ ಎಂದು ಯೋಚಿಸಿದ. ಮುಂದೆ ಅವನ ಯೋಚನೆಯಂತೆ ಆಯಿತು.